Swada ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರ ವೀಕ್ಷಕರೇ. ಇವತ್ತು ನಾವೊಂದು ಬಹಳ ರುಚಿಕರವಾದ ಮತ್ತು ಆರೋಗ್ಯಕರವಾದ ಚಟ್ನಿ ಮಾಡಿದ್ದೀನಿ. ಅದು ಮೆಂತ್ಯ ಚಟ್ನಿ. ಎಲ್ಲರೂ ಚಟ್ನಿಗಳು ಮಾಡ್ತೀರಾ, ಹುರ್ಗಡ್ಲೆ ಚಟ್ನಿ, ಪುದೀನಾ ಚಟ್ನಿ, ಥರ ಥರವರಿ ಚಟ್ನಿಗಳು ಮಾಡಿದ್ದೀರಾ. ಆದರೆ ಇವತ್ತು ನಾನು ನಿಮಗೆ ಮೆಂತ್ಯ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಮೆಂತ್ಯ ಚಟ್ನಿ ಜೊತೆಗೆ ದೋಸೆ, ದೋಸೆ ಮೇಲೆ ಒಂಚೂರು ಬೆಣ್ಣೆ ಇಟ್ಕೊಂಡಿದ್ದೀನಿ. ಇದು ಟೂ ಇನ್ ಒನ್ ಈ ವಿಡಿಯೋ. ಯಾಕಂದರೆ ಒಂದು ಮೆಂತ್ಯ ಚಟ್ನಿ ಮಾಡಿದ್ದೀನಿ, ಅದೇ ಮೆಂತ್ಯ ಚಟ್ನಿದಲ್ಲಿ ನಾನು ಮೆಂತ್ಯದ ತಂಬುಳಿನೂ ಮಾಡಿದ್ದೀನಿ ನೋಡಿ. ನೀವು ಮೆಂತ್ಯ ಚಟ್ನಿ ಮಾಡಿಕೊಂಡ್ರೆ ಜೊತೆಗೆ ನಿಮಗೆ ತಂಬುಳಿಗೂ ರೆಡಿ ಆಗೋಗುತ್ತೆ. ಸೊ ಬೆಳಗ್ಗೆ ತಿಂಡಿಗೆ ದೋಸೆ ಮೆಂತ್ಯ ಚಟ್ನಿ, ಮಧ್ಯಾಹ್ನ ಊಟಕ್ಕೆ ತಂಬುಳಿ ಅನ್ನ ಜೊತೆಗೆ ತಿನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ ಸ್ವಾದ ಸರೋವರ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲ ಲೈಕು ಶೇರು ಮರೀದೆ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ ಮತ್ತು ಆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡ್ತಿರೋ ಪ್ರತಿಯೊಂದು ಅಡುಗೆನೂ ನಿಮಗೆ ಮೊದಲು ಬಂದು ತಲುಪುತ್ತೆ. ಈಗ ಮೆಂತ್ಯ ಚಟ್ನಿ ಮಾಡೋದು ನೋಡೋಣ. ರುಚಿಕರ ಹಾಗೂ ಆರೋಗ್ಯಕರವಾದ ಮೆಂತ್ಯ ಚಟ್ನಿ ಮಾಡ್ಕೊಳ್ಳೋಕ್ಕೆ ನಾನು ಎರಡು ಟೀ ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಗಮ್ ಅಂತ ಇದು ಪರಿಮಳ ಬರಬೇಕು ಮತ್ತು ಸ್ವಲ್ಪ ಬಣ್ಣ ಬದಲಾಗಬೇಕು, ಅಷ್ಟುವರೆಗೂ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಬಣ್ಣ ಬದಲಾಗಿದೆ, ಘಮ ಘಮ ಅಂತ ಇದೆ. ಇವಾಗ ಇದನ್ನು ತೆಗೆದು ಬೇರೆ ಒಂದು ಪಾತ್ರೆಗೆ ಹಾಕೊಂಡ್ಬಿಡೋಣ. ಇವಾಗ ಇದೇ ಬಾಣಲೆಗೆ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಡೋಣ. ಬ್ಯಾಡಗಿ ಮೆಣಸಿನ್ಕಾಯಿ ಕೆಂಪಗೆ ಚೆನ್ನಾಗಿ ಹುರಿದಿದೆ, ಆ ಬಣ್ಣ ಬದಲಾಗಿದೆ, ಅದು ಕೂಡ ಡಾರ್ಕ್ ಬ್ರೌನ್ ಆಗಿದೆ. ಇವಾಗ ಇದನ್ನು ತೆಗೆದು ಪಾತ್ರೆಗೆ ಹಾಕೊಂಡ್ಬಿಡೋಣ, ಬೇರೆ ಪಾತ್ರೆಗೆ. ಇವಾಗ ಅದೇ ಬಾಣಲೆಗೆ ಒಂದು ಟೀ ಸ್ಪೂನ್ ಅಷ್ಟು ಅಡುಗೆ ಎಣ್ಣೆ ಹಾಕೊಂಡಿದ್ದೀನಿ. ಚೆನ್ನಾಗಿ ಕಾದಿದೆ. ಇವಾಗ ಐದು ಎಸ್ಲು ಕರಿಬೇವು, ಒಂದು ದೊಡ್ಡ ಹೋಳು ತೆಂಗಿನಕಾಯಿ ಪೀಸ್ ಪೀಸ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರಿದು ಬಿಡೋಣ. ನಾವು ನಮ್ಮ ಅಡುಗೆನಲ್ಲಿ ದಿನನಿತ್ಯ ಯಾವುದಾದ್ರೂ ಒಂದು ರೂಪದಲ್ಲಿ ಒಂದು ಸ್ವಲ್ಪ ಮೆಂತ್ಯ ಒಪ್ಪಿಸ್ಕೊಂಡ್ರೆ ಉಪಯೋಗಿಸ್ಕೊಂಡ್ರೆ ಬಹಳ ಒಳ್ಳೆಯದು. ಯಾಕಂದರೆ ಮೆಂತ್ಯ ಈ ಕೀಲು ನೋವು, ಸಂಧಿ ನೋವು, ವಾತದಿಂದ ಬರೋ ನೋವುಗಳಿದೆಯಲ್ಲ, ಅದಕ್ಕೆಲ್ಲ ಒಳ್ಳೆ ಮದ್ದು. ಹಾಗಾಗಿ ಮೆಂತ್ಯ ಚಟ್ನಿ ಎಲ್ಲ ಥರ ಚಟ್ನಿನೂ ನೀವು ಮಾಡಿದ್ದೀರಾ, ಹುರ್ಗಡ್ಲೆ ಚಟ್ನಿ, ತೆಂಗಿನಕಾಯಿ ಚಟ್ನಿ ಮತ್ತು ಕಡಲೆಬೇಳೆ ಚಟ್ನಿ ಎಲ್ಲ ಮಾಡಿದ್ದೀರಾ. ಇವತ್ತು ಅದಕ್ಕೆ ನಾನು ನಿಮಗೆ ಮೆಂತ್ಯ ಚಟ್ನಿ ಮಾಡಿ ತೋರಿಸೋಣ ಅನ್ನೋದು ಒಂದು ಪ್ರಯತ್ನ ಪಡ್ತಾ ಇದ್ದೀನಿ. ತೆಂಗಿನಕಾಯಿ ಹುರಿದಿದೆ. ಇವಾಗ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು ತಗೊಂಡು ನಾನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅದನ್ನು ಹಾಕೊಂಡು ಒಂದು ಎರಡು ನಿಮಿಷ ಬಾಡಿಸ್ಬಿಡೋಣ. ಇವಾಗ ಈ ಮಿಶ್ರಣ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ಮಿಕ್ಸರ್ಗೆ ಹಾಕೊಂಡು ಸ್ವಲ್ಪ ತರತರಿಯಾಗಿ ರುಬ್ಕೊಂಡು ಬರೋಣ. ವೀಕ್ಷಕರೇ, ಹುರಿದ ಮಿಶ್ರಣ ಪೂರ್ತಿ ತಣ್ಣಗಾಗಿದೆ. ಇವಾಗ ಇದನ್ನ ಮಿಕ್ಸರ್ ಜಾರಿಗೆ ಹಾಕೊಳ್ಳೋಣ.
ಹಾಗೆ ಆ ಮೆಂತ್ಯ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಂಡಿದ್ವಲ್ಲ, ಅದನ್ನು ಇದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಮತ್ತು ಒಂದು ಚಿಟಕಿ ಬೆಲ್ಲ, ಯಾಕಂದರೆ ಹುಣಸೆಹಣ್ಣು ಹಾಕಿದ್ದೀವಿ, ಇದು ಹಾಕ್ಕೊಂಡು ಇದಕ್ಕೆ ಫಸ್ಟು ನಾವು ಒಂದು ಸ್ವಲ್ಪ ಪಲ್ಸ್ ಮಾಡ್ಕೊಳ್ಳೋಣ, ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳೋಣ. ಬಿಸಿ ಮಾಡಿಕೊಂಡು ತಣ್ಣಗೆ ಮಾಡಿಟ್ಕೊಂಡಿದ್ದೀನಿ ನೀರನ್ನ. ಇದನ್ನು ಈ ಚಟ್ನಿಗೆ ಸೇರಿಸಿ ರುಬ್ಬಿದ್ರೆ ಇದ್ರ ಶೆಲ್ಫ್ ಲೈಫ್ ಜಾಸ್ತಿ ಇರುತ್ತೆ, ಬೇಗ ಕೆಡೋದಿಲ್ಲ. ಬೇಸಿಗೆನೆಲ್ಲ ಹಾಕಿದ್ರು ಕೂಡ ಹೊರಗಡೆ ಇಟ್ಟರೇನೋ ನಿಮಗೆ ಕೆಡೋದಿಲ್ಲ. ಸೊ ಇದು ಒಂದು ಟಿಪ್ ಅಂತ ತಿಳ್ಕೊಳ್ಳಿ. ಕಾದಿ ಕುದಿಸಿ ಆರಿರೋ ನೀರನ್ನು ಯಾವಾಗಲೂ ಚಟ್ನಿ ಮಾಡಿ. ನೀವು ಹೇಳೋದು ಮರ್ತಿದ್ದೆ, ಇದು ರುಬ್ಬೋಕ್ ಮೊದಲೇ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕೊಂಬಿಡಿ. ನೋಡಿ, ಇದು ಫಸ್ಟು ನೀರು ಹಾಕ್ಕೊಳ್ಳದೆ ಸ್ವಲ್ಪ ತರತರಿಯಾಗೆ ಮಾಡಿದ್ದೀನಿ. ಇದಕ್ಕೆ ಇವಾಗ ಕಾದಾರಿರೋ ನೀರು ಒಂದು ಸ್ವಲ್ಪ ಸ್ವಲ್ಪವಾಗಿ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ರುಬ್ಕೊಳ್ಳೋಣ. ವೀಕ್ಷಕರೇ, ರುಬ್ಕೊಂಡಿದ್ದೀನಿ ನೋಡಿ, ಹೀಗೆ ಗಟ್ಟಿಯಾಗಿದೆ. ಇವಾಗ ಇದಕ್ಕೆ ಸಣ್ಣದಾಗಿ ಒಂದು ಒಗ್ಗರಣೆ ಮಾಡ್ಕೊಂಬಿಡೋಣ. ಎಣ್ಣೆ, ಒಂಚೂರು ಸಾಸಿವೆ, ಒಂದು ಕೆಂಪು ಮೆಣಸಿನ್ಕಾಯಿ, ಒಂದು ಎರಡು ಎಳೆ ಕರಿಬೇವು. ಎಣ್ಣೆ ಕಾದಿದೆ. ಇವಾಗ ಒಂದು ಟೀ ಸ್ಪೂನ್ ಅಷ್ಟು ಸಾಸಿವೆ, ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ಸ್ವಲ್ಪ ಕರಿಬೇವು, ಮತ್ತು ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಇಂಗು. ಇಷ್ಟು ಹಾಕಿ ಒಗ್ಗರಣೆ ಮಾಡಿಕೊಂಡು ಆ ಚಟ್ನಿಗೆ ಸೇರಿಸ್ಕೊಂಡ್ಬಿಡೋಣ. ಒಗ್ಗರಣೆ ಆಗಿದೆ. ಒಗ್ಗರಣೆ ಒಂದು ಸ್ವಲ್ಪ ತಣ್ಣಗಾಗೋಕೆ ಬಿಡಿ. ತಣ್ಣಗಾದ್ಮೇಲೆ ಇದಕ್ಕೆ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಮೆಂತ್ಯದ ಚಟ್ನಿ ರೆಡಿ. ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ವೀಕ್ಷಕರೇ, ಇನ್ನೊಂದು ಸಲಹೆ ಅಥವಾ ಟಿಪ್ ಕೊಡೋಣ ಅಂತ ನನಗೆ. ಇದೇ ಚಟ್ನಿನ ನೀವು ಒಂದು ಪಾತ್ರೆಗೆ ಒಂದು ಸ್ವಲ್ಪ ತೆಗೆದಿಟ್ಕೊಂಬಿಡಿ. ಒಗ್ಗರಣೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ತೆಗೆದಿಟ್ಕೊಂಬಿಟ್ಟು ಇದಕ್ಕೊಂದು ಸ್ವಲ್ಪ ಮೊಸರು, ಸ್ವಲ್ಪ ಕಡ್ದಿರೋ ಮೊಸರು, ಇದು ಕಡ್ದಿರೋ ಮೊಸರು ಸೇರಿಸ್ಬಿಟ್ರೆ ಇದು ನಿಮಗೆ ಮೆಂತ್ಯದ ತಂಬುಳಿ ಆಗುತ್ತೆ. ಸೊ ಊಟ ಮಾಡಬೇಕಾದ್ರೆ ಅನ್ನದ ಜೊತೆ ಕಲ್ಸ್ಕೊಳ್ಳೋಕ್ಕೆ ಅಥವಾ ಹುಳಿ ಅನ್ನದ ಜೊತೆಗೆ side dish ಆಗಿ ತಿನ್ನೋಕ್ಕೆ ಭಾಳ ಒಳ್ಳೆಯದು. ಸೊ ಒಂದು ರೀತಿ ಇದು ಟೂ ಇನ್ ಒನ್. ಈ ಕಡೆ ಮೆಂತ್ಯ ಚಟ್ನಿನೂ ಆಯಿತು, ಮತ್ತು ಮೆಂತ್ಯ ತಂಬುಳಿನೂ ಆಯಿತು. ಇವತ್ತು ನಾನು ದೋಸೆ ಮಾಡಿದ್ದೀನಿ. ದೋಸೆ ಜೊತೆಗೆ ಮೆಂತ್ಯ ಚಟ್ನಿ ಮಾಡೋಣ ಅಂತ ಹೇಳಿ ಮಾಡಿದ್ದೀನಿ ನಾನು.